ನೋಡಿ ಸೀರೆ ನೋಡಿ, ಇವು ದೀಪಿಕಾ ಸಿಲ್ಕ್ ಅಂದರೆ ಪುರೋಹಿತ್ ಅಂತೇಳಿ ದೀಪಿಕಾ ಸಾಡಿ. ಮಕ್ಕಳಿಗೂ ಮಾಡಿ ಕೊಡಿದ್ದು ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ಯಾವ್ಯಾವ ಥರ ಮಾಡ್ಕೊಂಡು ತಿನ್ನೋ ಬದಲು ಈ ಥರ ಮಾಡ್ಕೊತೀನಿ. ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ಶ್ರೇಯ ಇವತ್ತು ಎಕ್ಸಾಮ್ ಮುಗಿಸಿ ಕಾಲೇಜಿಂದ ಬರುವಾಗ ಅವ್ರ ಫ್ರೆಂಡ್ಸ್ ಎಲ್ಲ ಡಿ ಮಾರ್ಟಿಗೆ ಹೊಂಟ್ರಂತ. ನೋಡಿ ಬಜ್ಜಿ ಬಜ್ಜಿ ರೆಡಿ ಅದ ಸ್ನೇಹಿತರೆ. ಈರುಳ್ಳಿ ಬಜ್ಜಿ, ಇವು ಮೆಣಸು ಬಜ್ಜಿ ಇವು. ನೋಡಿ, ಈಗ ಸ್ಲೋ ಉರಿ ಇಟ್ಟಿದ್ದೇನೆ, ನಿಮಗೆ ಕಾಣ್ತಿರ್ಬೋದು ಸ್ಲೋ ಉರಿನೇ. ಇವತ್ತೊಂದು ಡಿಫ್ರೆಂಟ್ ಆಗಿರುವಂಥ ರೆಸಿಪಿ ಮಾಡಬೇಕಂತೇಳಿ ಟ್ರೈ ಮಾಡ್ತಾಯಿದ್ದೀನಿ, ನಾನೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೆಕ್ಕೆಜೋಳ ಇದ್ದು ಇಲ್ಲಿ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೇನೆ. ಈಸಿಯಾಗಿ ಕುಕ್ಕರ್ ಓಪನ್ ಆಗ್ತಾಯಿಲ್ಲ ಇಲ್ಲಿ. ಹಾಂ, ಓಪನ್ ಆಯಿತು ನೋಡಿ. ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡ್ಬಿಟ್ಟಿದ್ದೀನಿ. ಅದನ್ನು ಈಗ ಬಸ್ಕೊಂಡ್ಬಿಡ್ತೇನೆ, ನೀರು ತಕ್ಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ಉಪ್ಪು ಹಾಕಿ ಬೇಯಿಸ್ ಸ್ವಲ್ಪ ಒಂದೆರಡು ದಿನ ಆಗಿತ್ತು ತಂದು ಹೊರಗೆ ಇಟ್ಟಿರೋದ್ರಿಂದ ಏದಾಯ್ತದು. ನೋಡಿ, ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಇದನ್ನೀಗ ನಾನು ಒಂದು ಚಾಟ್ಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಚಾಟ್ಸ್ ನೋಡಿ, ಚಾಟ್ಸ್ ಅಂತಾರೆ ಇದಕ್ಕೆ ಯಾರಾದರೂ, ನಾನಂತ ಇದ್ದೀನಿ ನೋಡಿ ಚಾಟ್ಸ್ ಅಂತೇಳಿ. ಇಲ್ಲ, ನಾನು ಏನೇನೋ ತೊಗೊಂಡಿದ್ದೀನಿ, ನಾನೇ ಓನಾಗಿ ಟ್ರೈ ಮಾಡಬೇಕು ಅಂಥೇಳಿ ಇಷ್ಟೊಂದೆಲ್ಲ ಮಸಾಲೆ ಇಟ್ಕೊಂಡಿದ್ದೇನೆ. ಹಾಗೆ ಇದಕ್ಕೆ ಈಗ ಮಾಡ್ತೀನಿ, ಇದನ್ನೆಲ್ಲ ರೆಡಿ ಮಾಡಬೇಕು. ಸಾಯಂಕಾಲ ತಿನ್ನಲಿಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಕ್ಯಾಬೇಜು, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಬೀನ್ಸ್ ಎಲ್ಲ ಇಟ್ಕೊಂಡಿದ್ದೇನೆ. ಒಂಥರ ಚೆನ್ನಾಗಿರುತ್ತೆ ಅಂಥೇಳಿ ಕ್ಯಾರೆಟ್ ಒಂದು ತುರಿದಿಟ್ಕೊಂಡಿದ್ದೇನೆ. ಸ್ವಲ್ಪ ಮಸಾಲೆ ಪೌಡರ್ಗಳನ್ನು ಇಟ್ಕೊಂಡಿದ್ದೇನೆ. ನೋಡ್ತೇನೆ ಸ್ನೇಹಿತರೆ ಹೇಗೆ ಬರುತ್ತೆ ಅಂತೇಳಿ. ಚೆನ್ನಾಗಿ ಬಂದರೆ ನಿಮಗೆ ಹಾಕ್ತೇನೆ ರೆಸಿಪಿ, ಚೆನ್ನಾಗಿ ಬರ್ತಿದ್ರೆ ಇಲ್ಲ. ಫಸ್ಟ್ ಟೈಮ್ ಅಲ್ವ ನಾನು ಕೂಡ ಮಾಡ್ತಿರೋದು, ನೋಡಬೇಕು. ಇತ್ತು ಮೆಕ್ಕೆಜೋಳ, ಅದಕ್ಕಾಗಿ ಶ್ರೇಯನಿಗೆ ಮೆಕ್ಕೆಜೋಳ ಅಂದರೆ ತುಂಬಾ ಇಷ್ಟ. ಏನಾದರೂ ರೆಸಿಪಿ ಮಾಡಿಡಮ್ಮ ಅಂತಂದ್ಲು. ಹೇಗೆ ರೆಸಿಪಿ ಮಾಡ್ತಾಯಿದ್ದೀನಿ. ಅವಳಿಗೆ ಎಕ್ಸಾಮ್ ಇದೆ, ಅವಳು ಜಾಸ್ತಿ ವಿಡಿಯೋದಲ್ಲಿ ಈಗ ಕಾಣಿಸ್ಕೊಳ್ತಾ ಇಲ್ಲ. ಯಾಕಂದರೆ ಅವಳು ಈಗ ಕೆಲಸ ಅಂದರೆ ಕೆಲಸ ಇದೆ ಫುಲ್ಲು. ಕೆಲಸದ ಮಧ್ಯೆ ಅವಳು ನಮ್ಮ ಕಾಣಿಸ್ಕೊಳ್ಳಲ್ಲ ಅಲ್ವಾ ಸ್ನೇಹಿತರೆ, ಜಾಸ್ತಿ ಕಾಣಿಸ್ಕೊಳ್ಳಲ್ಲ, ಬೇಡ ಕಾಣಿಸ್ಕೊಳ್ಳೋದು ಕೂಡ. ಅವಳದು ತುಂಬಾ ಕೆಲಸ ಇದೆ ಈ ಟೈಮಲ್ಲಿ, ಅದಕ್ಕಾಗಿ ಬಿಟ್ಟಿದ್ದೇನೆ. ಈಗ ಮಾಡ್ತೇನೆ ಇದೆಲ್ಲ ನಾನೀಗ. ನೋಡಿ, ಮೆಕ್ಕೆಜೋಳದ ಚಾಟ್ಸ್ ಅಂತೂ ಮಸ್ತಾಗಿದೆ ಸ್ನೇಹಿತರೆ. ನಾನಂತೂ ಟೇಸ್ಟ್ ಮಾಡಿದೆ. ಇದೊಂಥರ ಡಿಫ್ರೆಂಟಾಗಿ ಎಲ್ಲ ತರಕಾರಿ ಹಾಕಿ ಮಾಡಿದ್ದೇನೆ. ಏನು ಟೇಸ್ಟ್ ಅಂತೀರ, ಪರಿಮಳ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ನಾನು ಎರಡು ಮೆಕ್ಕೆಜೋಳದ ಮಾಡಿದೆ ಇಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಮಾತ್ರ.
ನೋಡಿ, ಮತ್ತೆ ಒಂದಿಷ್ಟು ಪಾತ್ರೆಗಳ ರಾಶಿನೇ ಆಯಿತು ನನಗೆ. ಮತ್ತೆ ಇದನ್ನೆಲ್ಲ ಈಗ ತೊಳಿಬೇಕು. ಬೆಳಗ್ಗೆಯಿಂದ ಸಂಜೆವರೆಗೆ ಬರೀ ತೊಳಿದೇ ತೊಳಿದಾಗುತ್ತೆ ನನ್ನ ಕೆಲಸ. ಈಗ ಏನಾದರೂ ಮತ್ತೆ ನನ್ನ ಕೆಲಸಗಳು ಸ್ಟಾರ್ಟ್. ರೆಸಿಪಿ ಅಂತ ಇವತ್ತಿಂದ ಆಯಿತು ಸ್ನೇಹಿತರೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ಇನ್ನೊಂದು ಏನು ಗೊತ್ತಾ, ಹಾಗೆ ನಿಮಗೆ ಸೀರೆ ಯಾರಿಗೆಲ್ಲ ಬೇಕು ಅಂಥೇಳಿ ಮೆಸೇಜ್ ಹಾಕಿ ಪ್ಲೀಸ್. ನೋಡಿ, ಶ್ರೇಯಾ ಇವತ್ತು ಎಕ್ಸಾಮ್ ಮುಗಿಸಿ ಕಾಲೇಜಿಂದ ಬರುವಾಗ ಅವ್ರ ಫ್ರೆಂಡ್ಸ್ ಎಲ್ಲ ಡಿ ಮಾರ್ಟಿಗೆ ಹೊಂಟ್ರಂತ. ಅವಳು ಡಿ ಮಾರ್ಟಿಗೆ ಹೋಗಿ ಬರ್ತೀನಮ್ಮ ಅಂತಂದ್ಲು. ನೋಡಿ, ಡಿ ಮಾರ್ಟಿಗೆ ಹೋಗಿ ನಾನು ಸ್ವೀಟ್ ಕಾರ್ನ್ ಇದು ಬರ್ತದೆ ನೋಡಿ, ಏನಿದು ಪಾಪ್ಕಾರ್ನ್. ಪಾಪ್ಕಾರ್ನ್ನ ಯಾವಾಗಲೂ ಮನೇಲಿ ಮಾಡ್ತೀವಿ, ಖಾಲಿ ಇತ್ತು. ಅದು ಡಿ ಮಾರ್ಟಲ್ಲಿ ಸಿಗುತ್ತೆ, ಬೇರೆ ಎಲ್ಲಿ ಸಿಗಲ್ಲ. ಅದಕ್ಕಾಗಿ ಶ್ರೇಯನ್ಗೆ ಹೇಳಿದ್ವಿ ತೊಗೊಂಬರಮ್ಮ ಅಂಥೇಳಿ. ತೊಗೊಂಬಂದ್ಲು. ಎರಡು ಪ್ಯಾಕೆಟ್ ತೊಗೊಂಬಂದಿದ್ದಾಳೆ. ಒಂದಕ್ಕೆ ನಲ್ವತ್ತು ರೂಪಾಯಿ ಅಂತೆ, ಮೂವತ್ತೊಂಬತ್ತು ರೂಪಾಯಿ ಒಂದಕ್ಕೆ. ಕಾಣಿಸುತ್ತಾ ನಿಮಗೆ? ಅದಕ್ಕಾಗಿ ಎರಡು ಪ್ಯಾಕೆಟ್ ತಂದಿದ್ದಾಳೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಂಗಡಿಗೆ ಹೋದರೆ ತುಂಬಾ ಕಾಸ್ಟ್ಲಿ ಸ್ನೇಹಿತರೆ. ನಾನು ಡಿ ಮಾರ್ಟಲ್ಲಿ ಕೆ ಜಿದು ಅಥವಾ ಅರ್ಧ ಕೆ ಜಿದು ತರ್ತೀನಿ ಯಾವಾಗಲೂ. ನಾನೇ ಮನೆಯಲ್ಲಿ ಮಾಡಬೇಕು ಯಾವಾಗಾದರೂ ಅಂತ ಅಂದ್ಕೊಂಡೆ. ಬೆಳ್ಳುಳ್ಳಿ ಇರಲಿಲ್ಲ, ಹಾಗಾಗಿ ಬಿಟ್ಟಿದ್ದೆ. ಶ್ರೇಯನ್ಗೆ ಹೇಳಿದ್ದೆ, ಅಲ್ಲಿ ಡಬ್ಬಿ ಸಿಕ್ಕರೆ ಕೆ ಜಿದು ಅರ್ಧ ಕೆ ಜಿದು ತೊಗೊಂಬರಮ್ಮ ಅಂತೇಳಿ. ಒಂದು ಕೆ ಜಿದು ಶುಂಠಿ ಬೆಳ್ಳುಳ್ಳಿ ಡಬ್ಬಿ ತಂದಿದ್ದಾಳೆ ನೋಡಿ. ಎಲ್ಲಿದೆ? ಇಲ್ಲಿದೆ ನೋಡಿ. ಇನ್ನೂರು ರೂಪಾಯಿ ಅಂತೆ ಇದಕ್ಕೆ. ಒಳ್ಳೇದಲ್ವ ಸ್ನೇಹಿತರೆ? ನೋಡಿ ಇಲ್ಲಿ ಕಾಣಿಸ್ತಿರ್ಬೋದು, ಇನ್ನೂರು ರೂಪಾಯಿ ಒಂದು ಕೆ ಜಿಗೆ. ಅದಕ್ಕಾಗಿ ನಾನು ಯಾವಾಗಲೂ ಕೆ ಜಿ ಅರ್ಧ ಕೆ ಜಿ ಅಲ್ಲೇ ತಂದುಬಿಡ್ತೇನೆ. ನಾವು ಐವತ್ತು ಗ್ರಾಮು ಇಪ್ಪತ್ತು ಗ್ರಾಮು ತೊಗೋತೀವಲ್ಲ, ತುಂಬಾ ಕಾಸ್ಟ್ಲಿ ಬೀಳುತ್ತೆ. ನಾವು ಆ ಥರ ತೊಗೊಂಡ್ರೆ ಸಾಧಾರಣ ಏನಿಲ್ಲ ಅಂದರೂ ಶ್ರೇಯ ಅಲ್ಲೇ ಐತೆ ಕೊಡೋದು, ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಡೋದು. ಅದಕ್ಕೆ ಎಷ್ಟೈತೆ ನೋಡೋಣ ರೇಟು. ನೋಡಿ, ಇದು ಇನ್ನೂರು ಗ್ರಾಮ್ ಇದೆ ಸ್ನೇಹಿತರೆ. ಇದಕ್ಕೆ ಮೂವತ್ತೈದು ರೂಪಾಯಿ ಅಂತೆ, ಮೂವತ್ತೈದು ನಲ್ವತ್ತು ರೂಪಾಯಿ ಇದೆ. ಈ ಥರ ತರಾಕತ್ತಿದ್ವಿ ನಾವು ಪ್ಯಾಕೆಟಿಗೆ, ಅದಕ್ಕೆ ಬೇಡ ಅಂಥೇಳಿ ಡಬ್ಬಿ ತರಿಸಿದ್ವಿ ನೋಡಿ. ಮೂವತ್ತೈದು ರೂಪಾಯಿ ಹಿಡಿದ್ರೂ ಕ ಅರ್ಧ ಕೆ ಜಿಗೆ ಎಷ್ಟು ಎಟೋ ಆಗುತ್ತೆ, ಸಾಧಾರಣ ಜಾಸ್ತಿನೇ ಆಗುತ್ತೆ. ಇನ್ನೂರು ಮುನ್ ಮುನ್ನೂರು ರೂಪಾಯಿ ಹತ್ತಿರ ಬರುತ್ತೆ ಕೆ ಜಿಗೆ. ಈ ಥರ ತೊಗೊಂಡ್ರೆ, ಈ ಥರ ಕೆ ಜಿ ತೊಗೊಂಬಿಟ್ರೆ ಒಳ್ಳೆಯದು. ಅದಕ್ಕಾಗಿ ನಾನು ಯಾವಾಗಲೂ ಇದೇ ಥರ ತರ್ತೇನೆ. ತುಂಬ ವರ್ಷದಿಂದ ಆಯ್ತು ಡಿ ಮಾರ್ಟಿಗೆ ಹೋಗಿ ಎಲ್ಲ ಬಿಟ್ಟರು ಇವೆರಡು ಮಾತ್ರ ತರ್ತಿದ್ದೆ ನಾನು, ಬೇರೆ ಏನೂ ತರ್ಲಿಕ್ಕೆ ನಾವು ಸ್ನೇಹಿತರೆ. ಈ ಥರ ಆಗುತ್ತೆ, ಇದೇ ಬೆಸ್ಟು ಅಲ್ವಾ ನನಗೆ. ಅದೇ ಥರ ನೋಡಿ, ಯಜಮಾನ್ರು ಬಾಳೆಹಣ್ಣು ತಂದಾರು, ಬಾಳೆಹಣ್ಣು ತಂದಿಟ್ಟಾರೆ ಇಲ್ಲಿ. ಸ್ವಲ್ಪ ಮೊಸಂಬಿ ಆ್ಯಪಲ್ಲು ದಾಳಂಬ್ರಿಕಾಯಿ ಇದಾವೆ. ಈಗ ನಾನು ಮಧ್ಯಾಹ್ನ ಇದು ಮಾಡಿದ್ದೆ. ಈಗ ನೋಡಿ ಇಲ್ಲಿ ಮಧ್ಯಾಹ್ನ ಮೆಕ್ಕೆಜೋಳದ್ದು ಫ್ರೈ ಮಾಡ್ಕೊಂಡು ತಿಂದೀವಿ. ಈಗ ಸ್ವಲ್ಪ ಬಜ್ಜಿ ಮಾಡ್ಬೇಕಂತೇಳಿ ಇಲ್ಲಿ ಹಿಟ್ಟು ಕಲಸಿಟ್ಟಿದ್ದೀನಿ. ಇದು ಇದ್ದು ದಪ್ಪ ಮೆಣಸಿತ್ತಿದು, ಇದು ಸ್ವಲ್ಪ ಈರುಳ್ಳಿ ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ದೀನಿ. ಈಗ ಇಷ್ಟು ಪಾತ್ರೆ ಇದೆ, ಇದಿಷ್ಟು ಪಾತ್ರೆ ತೊಳಿತೀನಿ ಮೇನಾಗಿ. ಮೊದಲಿಗೆ ಪಾತ್ರೆಗಳನ್ನು ತೊಳೆದು ಬಜ್ಜಿ ಹಾಕ್ತೇನೆ, ಬಜ್ಜಿ ಕರಿತೇನೆ. ಇದೆಲ್ಲ ಪಾತ್ರೆ ತೊಳಿತೀನಿ. ಪಾತ್ರೆ ಇಷ್ಟೊಂದು ಉಂಟು, ನಂತರ ಸಿಗ್ತೇನೆ.
ನೋಡಿ ಇಲ್ಲಿ ಸ್ನೇಹಿತರೆ, ಆಲ್ರೆಡಿ ಇಲ್ಲಿ ಮೆಣಸಿನ್ಕಾಯಿ ಬಜ್ಜಿ ಒಂದಿಷ್ಟ ಮಾಡಿದೆ. ಹಾಗೆ ಮೆಣಸಿನ್ಕಾಯಿ ಒಂದು ನಾಲ್ಕು ಮೆಣಸಿನ್ಕಾಯಿ ಇದ್ದು ಅದ್ರದ್ದು ಬಜ್ಜಿ ಮಾಡೀನಿ. ಅದರದ್ದು ಈಗ ಇಲ್ಲಿ ಈರುಳ್ಳಿ ಬಜ್ಜಿ ಕೂಡ ಮಾಡಿದೆ. ಸ್ವಲ್ಪ ಸಾಯಂಕಾಲ ಚೆನ್ನಾಗಿರುತ್ತೆ ಅಂಥೇಳಿ ಮಧ್ಯಾಹ್ನದಾಗ ಮೆಕ್ಕೆಜೋಳದ್ದು ಒಂಥರ ಡಿಫ್ರೆಂಟ್ ಆಗಿರೋವಂಥದ್ದು ಫ್ರೈ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನೋಡಿ. ಅದು ಕೂಡ ನಾನೇ ಓನಾಗಿ ಮಾಡಿರೋದದು. ನೋಡಿ ಈಗ ಎಲ್ಲವನ್ನು ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ ಈರುಳ್ಳಿ ಬಜ್ಜಿ. ಹೊರಗಡೆ ಮಳೆ ಬರ್ತಾಯಿದೆ, ಬಿಸಿಲು ಕೂಡ, ಬೆಳಗ್ಗೆ ಬಿಸಿಲು ಬರೋದು ಮಳೆ ಬರೋದು ಎರಡೂ ಥರ ಇತ್ತು. ಈಗ ಮಳೆ ಬರ್ತಾಯಿದೆ. ಸಾಯಂಕಾಲ ರಾತ್ರಿಗೆ ಚೆನ್ನಾಗಿರುತ್ತೆ ಅಂತೇಳಿ. ಇವು ಮೆಣಸಿನ್ಕಾಯಿ ಹಾಳಾಗತ್ತಿದ್ದು ತಂದು ತುಂಬ ದಿನ ಆಗಿತ್ತು, ಹಾಳಾಗ್ತಿದ್ದಲ್ಲ, ಅದಕ್ಕಾಗಿ ಹಾಳು ಮಾಡೋದು ಬೇಡ ಅಂಥೇಳಿ ಮಾಡಿದೆ. ಮತ್ತು ಸ್ವಲ್ಪ ಈರುಳ್ಳಿ ಬಜ್ಜಿ ಕೂಡ ಮಾಡ್ತಾ ಇದ್ದೀನಿ ನೋಡಿ. ಈಗ ಎರಡು ಸೈಡ್ ಚೆನ್ನಾಗಿ ಕೈ ಕರಿಬೇಕು. ರಾತ್ರಿಗೆ ನೋಡ್ತೇನೆ ಸ್ನೇಹಿತರೆ, ಅಡುಗೆದ್ದು ಕೇಳ್ತೇನೆ ಯಜಮಾನ್ರು ಬಂದ ಮೇಲೆ. ಏನೂ ಮಾಡಿಲ್ಲ, ಏನೂ ಇಲ್ಲ, ಖಾಲಿಯಾಗಿದೆ ಎಲ್ಲ. ಈಗ ಸ್ವಲ್ಪ ಗಂಜಿ ಅನ್ನ ಅದು ಇದು ಇತ್ತು, ಖಾಲಿ ಆಗಿದೆ. ಇನ್ನು ರಾತ್ರಿಗೆ ಏನಾದರೂ ಮಾಡಬೇಕು. ಯಜಮಾನ್ರು ರಾತ್ರಿ ಕೂಡ ಜಾಸ್ತಿ ಏನು ಊಟ ಮಾಡಲ್ಲ ಈಗ ಅವಾಗಿನಾಗೆ, ಅದಕ್ಕಾಗಿ ಕೇಳಿ ಮಾಡ್ತೇನೆ ಅಲ್ವಾ, ಸುಮ್ಮನೆ ಮಾಡ್ಕೊಂಡು ಕೂತು ಎಲ್ಲ ಹಾಳು ಮಾಡೋಕ್ಕಿಂತ. ಅದಕ್ಕಾಗಿ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸ್ನೇಹಿತರೆ, ಯಾರಿಗೆಲ್ಲ ಸೀರೆ ಬೇಕಂತೇಳಿ ಮೆಸೇಜ್ ಕೂಡ ಹಾಕಿ, ನಂಬರ್ ಹಾಕಿರ್ತೇನೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತಲೂ ಕೇಳ್ಕೊತೇನೆ. ನಾವು ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಲ್ಲ, ನಾವು ಬೆಳಿಬೇಕನ್ನೋ ಆಸೆ ಇರುತ್ತೆ, ಬೆಳೆಸ್ತೀರ ಅನ್ನೋದು ನಂಬಿಕೆ ಕೂಡ ಇದೆ ನನಗೆ. ಹಾಗಾಗಿ ನೋಡಿ ಈಗ ಎರಡು ಸೈಡಿಗೂ ಇನ್ನೂ ಚೆನ್ನಾಗಿ ಫ್ರೈ ಆಗಬೇಕು. ನನಗೆ ಮೆಣಸಿನ ಬ ಇದೇ ಥರ ಬಜ್ಜಿ ಅಂದ್ರೇ ತುಂಬ ಇಷ್ಟ. ಈ ಥರ ಈರುಳ್ಳಿ ಎಲ್ಲ ಹಾಕಿ ಮಾಡೋಕ್ಕಿಂತ ನಿಮ್ಗೆ ಈ ಥರ ಮೆಣಸಿನ್ಕಾಯಿ ಉದ್ದ ಉದ್ದ ಇರ್ತಾವೆ, ಕಟ್ ಮಾಡಿದೆ ಕಟ್ ಮಾಡಿದೆ ಕಟ್ ಮಾಡಿ ಮಾಡ್ತಾಯಿದ್ದೀನಿ. ಹಾಗೆ ಧನುಷ್ ಕೂಡ ಬಂದಿದ್ದಾನಲ್ಲ, ಈಗ ರಜೆ ಕೊಟ್ಟಿದೆ, ನಿನ್ನೆ ಸಾಯಂಕಾಲ ಬಂದಿದ್ದಾನೆ. ಮತ್ತು ಬಟ್ಟೆ ತೊಳಿಬೇಕಂದ್ರೆ ಮಳೆ ಬಂದಿದೆ ಫುಲ್ಲು, ಅವ್ನ ಬಟ್ಟೆ ಇನ್ನೂ ಯಾವ ತೊಳೆದು ಹಾಕಿಲ್ಲ. ನಾಳೆ ನೋಡಬೇಕು ಮಳೆ ಕಮ್ಮಿ ಇದ್ದರೆ. ಅಂದರೆ ತೊಳೆದು ಹಾಕೊಂಡು ಕೂತ್ರೆ ನಮ್ಗೆ ಹಾಕ್ಲಿಕ್ಕೆ ಸಹ ಜಾಸ್ತಿ ಸ್ಥಳ ಇಲ್ಲಲ್ಲ, ಅದಕ್ಕಾಗಿ ನೋಡಿ ತೊಳಿಬೇಕು. ಮಳೆ ಯಾವಾಗ ಬರೋದಿಲ್ಲ, ಇನ್ನು ಒಂದು ವಾರ ಇರ್ತಾನೆ, ಎರಡು ವಾರ ಇರ್ತಾನೆ ಗೊತ್ತಿಲ್ಲ ಸ್ನೇಹಿತರೆ. ನವರಾತ್ರಿ ರಜೆ ಎಷ್ಟು ದಿನ ರಜೆ ಕೊಡ್ತಾರೋ ಗೊತ್ತಿಲ್ಲ. ನೋಡಿ ಈಗ ಎಲ್ಲ ಪಾತ್ರೆ ತೊಳೆದಿದ್ದೀನಿ, ದೇವ್ರಿಗೆ ದೀಪ ಹಚ್ಚಬೇಕು. ಎಣ್ಣೆ ಕಾಯಿತು, ಅದಕ್ಕೆ ಎಣ್ಣೆ ಕಾದಿದೆ ಸುಮ್ಮನೆ ಅಂಥೇಳಿ ನಾನು ಕೂಡ ಇದನ್ನು ಹಾಕ್ತಾ ನಿಂತೆ ನೋಡಿ. ಮಸ್ತಾಗಿದೆ ಅಂದರೆ ನನಗೆ ಬಜ್ಜಿ ಅಂದರೆ ತುಂಬ ಇಷ್ಟ ಸ್ನೇಹಿತರೆ. ಬಜ್ಜಿ ಯಾಕೆ ಇಷ್ಟ ಅಂತ ಹೇಳಿದರೆ, ಉತ್ತರ ಕರ್ನಾಟಕದವರಿಗೆ ಬಜ್ಜಿ, ಚೂಡ ಅಂದರೆ ಮಂಡಕ್ಕಿ ಚೂಡ ಮತ್ತು ಇದು ಚಹಾ, ಇದು ಮೂರಿದ್ರೆ ಬೇರೆ ಏನೂ ಬೇಕಾಗಿಲ್ಲ ನೋಡಿ.
ಹಾಗೆ ನಮ್ಮ ಯಜಮಾನ್ರು ಕೂಡ, ನಾವು ಅಲ್ಲಿಯವರಲ್ಲ, ಆದರೂ ನಮ್ಮ ಯಜಮಾನ್ರು ತುಂಬ ವರ್ಷ ಆಯಿತು ಉಡುಪಿಗೆ ಬಂದು, ಆದರೂ ಅವ್ರಿಗೂ ಬಜ್ಜಿ ಅಂದರೆ ತುಂಬಾ ಇಷ್ಟ ಸ್ನೇಹಿತರೆ. ನೋಡಿ ಈಗ ಕರ ಆಯಿತು, ರೆಡಿ ಅದು ಬಜ್ಜಿ. ಈಗ ತೆಗೆದು ಬಿಡ್ತೇನೆ. ಅಂದರೆ ಒಳಗಡೆ ಹಿಟ್ಟಿಟ್ಟು ಉಳಿತದೆ ಅಂಥೇಳಿ ಸ್ಲೋ ಉರಿಯಲ್ಲಿ ಫ್ರೈ ಮಾಡಬೇಕಾಗತ್ತೆ. ಇವನ್ನ ನಾವು ಸ್ವಲ್ಪ ಸ್ಟಾರ್ಟಿಂಗ್ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ಹೈ ಫ್ಲೇಮಲ್ಲಿ ಎಣ್ಣೆ ಕಾಯಿಸ್ಕೊಂಡು ಸ್ಲೋ ಉರಿಯಲ್ಲಿ ಕರಿಬೇಕಾಗತ್ತೆ. ಒಳಗಡೆ ಎಲ್ಲ ಚೆನ್ನಾಗಿ ಬೇಯ್ತವು ನೋಡಿ. ಈ ಥರ ಮಳೆ ಬರುವಾಗ ಜಿಟಿ ಜಿಟಿ. ನಾನೀಗ ಬಜ್ಜಿ ಮಾಡಿರಲಿಲ್ಲ, ತುಂಬ ದಿನ ಆಗಿತ್ತು. ಬಜ್ಜಿ ಯಾವುದಾದ್ರೂ ರೆಸಿಪಿ ಮಾಡ್ತಿದ್ವಲ್ಲ, ಇರ್ತಿತ್ತು ಸುಮ್ಮನೆ ಯಾಕಂಥೇಳಿ. ಹಾಗಾಗಿ ಮೊನ್ನೆ ನಮ್ಮ ಯಜಮಾನ್ರು ಸ್ವಲ್ಪ ಬಜ್ಜಿ ಮೆಣಸು ತಂದಿದ್ರು, ಹಾಗಾಗಿ ಉಳಿದು ಬಿಟ್ಟಿದ್ದವು. ಈಗ ನೋಡಿ ಬಜ್ಜಿ ಮಾಡಿದ್ದೆ. ಈಗ ಮಳೆ ಬರ್ತಾಯಿದೆ. ನಮ್ಮ ಅಮ್ಮರ ಮನೆಗೆ ಹೋಗೋಣ ಅಂತಾರೋ ಗೊತ್ತಿಲ್ಲ. ನಾವು ಏನೇ ಮಾಡಿದರೂ ಅವರಿಗೆ ಕೊಟ್ಟು ಬರ್ತೇವೆ. ನಾನು ಮಾಡಿರೋ ಅಡುಗೆ ಅಂದ್ರೇ ತುಂಬ ಇಷ್ಟ ಅವರಿಗೆ, ಹಾಗಾಗಿ ಹೋಗಿ ಕೊಟ್ಟು ಬರ್ತೇವೆ ಸಾಯಂಕಾಲ. ಆಲ್ರೆಡಿ ಟೈಮ್ ಈಗ ಆರೂವರೆ ಏಳು ಗಂಟೆ ಆಗ್ತಾ ಬಂದಿದೆ. ಇನ್ನು ದೇವರಿಗೆ ದೀಪ ಹಚ್ತೇನೆ. ದೀಪ ಹಚ್ಚಿ ಬಂದರೆ ಹೋಗ್ತೇವೆ, ಬರದೇ ಇದ್ದರೆ ಇಲ್ಲ. ಯಜಮಾನ್ರು ಬೇಗ ಬಂದರೆ ಹೋಗೋದು. ಎಂಟು ಗಂಟೆಗೆ ಬಂದರೆ ಎಂಟು ಗಂಟೆಗೆ ಹೋಗ್ತೇವೆ ನಾವು, ಎಂಟೂವರೆ ಒಂಬತ್ತು ಗಂಟೆ ತನಕ ಹೋಗ್ತೇವೆ ಅವ್ರ ಮನೆಗೆ. ಹಾಗೆ ಮಿಡ್ಲಲ್ಲಿ ಎದಕ್ಕಾದರೂ ಫೋನ್ ಮಾಡಿದರೆ ಆ ಥರ ಹೋಗ್ತೇವೆ. ಏನಾದರೂ ಕೊಡೋದಿದ್ರೆ ಇದು ಎಂಟು ಗಂಟೆ ಒಂಬತ್ತು ಗಂಟೆ ತನಕ ಹೋಗ್ತೇವೆ. ಈಗ ಅದು ಕರೀಲಿ ಅದಷ್ಟು. ನೋಡಿ ಇಬ್ಬರು ಕುಸ್ತಿ ಹಿಡ್ದಿದ್ದಾರೆ ನಮ್ಮ ಮನೆಯಲ್ಲಿ. ನೋಡಿ ಬಜ್ಜಿ ಬಜ್ಜಿ ರೆಡಿ ಅದ ಸ್ನೇಹಿತರೆ. ಈರುಳ್ಳಿ ಬಜ್ಜಿ, ಇವು ಮೆಣಸು ಬಜ್ಜಿ ಇವು. ನೋಡಿ ಈಗ ಸ್ಲೋ ಉರಿ ಇಟ್ಟಿದ್ದೇನೆ, ನಿಮಗೆ ಕಾಣ್ತಿರ್ಬೋದು ಸ್ಲೋ ಉರಿನೇ ಇದೆ, ಹಿಟ್ಟು ಹತ್ತಿದೆ. ಸ್ಲೋ ಉರಿಯಲ್ಲೇ ಮೊದಲಿಗೆ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಒಳಗಡೆ ಚೆನ್ನಾಗಿ ಫ್ರೈ ಆಗುತ್ತೆ ಅದು. ನಾವು ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಇದು ಆಗುತ್ತೆ. ನಾನು ಎರಡೇ ಎರಡು ಈರುಳ್ಳಿದು ಮಾಡಿದ್ದು, ಮೂರು ಈರುಳ್ಳಿ ಕಟ್ ಮಾಡಿದ್ದೆ, ಬೆ ಸಿಪ್ಪೆ ತೆಗೆದಿದ್ದೆ, ಎರಡು ಈರುಳ್ಳಿದು ಮಾಡಿದೆ. ಮತ್ತು ಸುಮ್ಮನೆ ಜಾಸ್ತಿ ಮಾಡಿಬಿಟ್ರೆ ಉಳಿದು ಬಿಡ್ತಾವಲ್ಲ, ಅದಕ್ಕಾಗಿ ಈ ಥರ ಇಟ್ಟಿದ್ದೇನೆ. ಈಗ ತಿರುಗಿಸಿ ಕೂಡ ಹಾಕ್ತೇನೆ ಈ ಕಡೆಯೂ. ಸ್ವಲ್ಪ ಎರಡು ಸೈಡು ಚೆನ್ನಾಗಿ ಇವು ಕರಿಬೇಕು. ಅಂದರೆ ಸ್ವಲ್ಪ ಒಂದು ಎರಡು ನಿಮಿಷ ಹಾಕಬಾರ್ದು ಸ್ಪೂನು, ಯಾಕಂದರೆ ಒಡೆದು ಬಿಡ್ತಾವೆ ಎಲ್ಲ. ನಮ್ಮ ಮನೇಲಿ ಕುಸ್ತಿ ಹಿಡ್ದಿದ್ದಾರೆ ಸ್ನೇಹಿತರೆ, ಅಕ್ಕ ತಮ್ಮ ಇಬ್ಬರು ಈಗ ಆಲ್ರೆಡಿ ಚಲೋ ಆಯಿತು ಅವ್ರ ಕುಸ್ತಿ. ಒಂದು ದಿನ ಸಮಾಧಾನಲೆ ಇರ್ತಾರೋ, ಬಂದಾಗ ಚಂದ ಅನಿಸುತ್ತೆ, ಮರುದಿನ ಸ್ಟಾರ್ಟ್. ಏನು ಮಾಡೋದು ನೋಡಿ, ಎಲ್ಲರ ಮನೇಲಿ ಇದ್ದದ್ದೇ ಅಲ್ವಾ. ಹಾಸ್ಟೆಲಿಗೆ ಹೋದರೆ ಅವನು ಕಾಲ್ ಮಾಡ್ತಾನೆ, ಪ್ರತಿ ಶುಕ್ರವಾರಕ್ಕೊಮ್ಮೆ ಕಾಲ್ ಬರುತ್ತೆ ಅವನದು. ಅಮ್ಮ ಧನುಷ್ ಕಾಲ್ ಮಾಡಿದ ಅಂತಾಳೆ. ಈಗ ಮನೆಗೆ ಬಂದರೆ ಈ ಥರ.
ಅವನು ಆಕೆಗೆ ಸಿಗಲ್ಲ ಈಗ. ಆಕೆ ಬೆಳಗ್ಗೆ ಏಳು ಗಂಟೆಗೆ ಹೋದರೆ ಬರುವಾಗ ಲೇಟ್ ಆಗುತ್ತಲ್ಲ, ಅವನು ಅಷ್ಟೊತ್ತಿಗೆ ಕಾಲ್ ಮಾಡಿ ಮುಗಿಸಿರ್ತಾನೆ. ಅವನು ಸಾಯಂಕಾಲ ನಾಲ್ಕೂವರೆ ಐದು ಗಂಟೆಗೆ ಬರುತ್ತೆ, ಇಲ್ಲಾಂದರೆ ಬೆಳಗ್ಗೆ ಎಂಟು ಗಂಟೆ ಒಳಗಡೆ ಮಾಡ್ತಾನೆ. ನೋಡಿ ಸ್ನೇಹಿತರೆ, ಇವು ಇಷ್ಟು ಬಜ್ಜಿ ಕರೀಲಿ ಈಗ. ಬನ್ನಿ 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 ನೋಡುವ. ಎಂಥ ಕುಸ್ತಿ ಹಿಡ್ದಾಯ್ತಾ ನೋಡಿ.
ಇಲ್ಲ.
ಕ್ಲಿಪ್ ಹೇಗೆ ಹಾಕೊಂಡಾಳೆ ನನ್ನ ಮಗಳು, ಕೂದಲ ಟಗರ ಬಿಟ್ಕೊಂಡು ಕೂತಾಳೆ, ಟಗರ್ ಟಗರ್. ಏನು ಮಾಡತ್ತ ನಾವು ಫೋನ್ ಫೋನಾಗ ಈಗ ಲಾಕ್ ಓಪನ್ ಮಾಡತ್ತೇನ? ನಾನು ಹೇಳೇನ?
ನೀ ಸುಮ್ಮನಿದ್ರೆ ಸಾಕು.
ಲಾಕ್, ಅವಳು ಲಾಕ್ ಓಪನ್ ಮಾಡ್ತಾ ಇದ್ದಾನೆ
ಹ್ಞೂ ಹೌದು.
ನೋಡಿ.
ಏಟಾಗಿ ಬರ್ತಾರೆ?
ಎರಡು ಫಸ್ಟ್ನೇದು ಅಷ್ಟ ಸಂಖ್ಯೆಗಳು, ಫಸ್ಟ್ನೇದು ಸಂಖ್ಯೆ. ಹ್ಞೂ ಏಟ್ ಹಾಕ್
ಏಟ
ನೋಡು,
ಮತ್ತು ನಾಲ್ಕೈದು ಇತ್ತ.
ಇಷ್ಟು ನೋಡಿ.
ಹಂಗಾರೆ ನಾನು ಮಾಡ್ತಿದ್ದೆ
ಅವಳು ಲಾಕ್ ಓಪನ್ ಮಾಡೋಕೆ ಬರ್ತಿರ್ಲಿಲ್ಲ, ನಾನು ತೆಗೆದು ಕೊಟ್ಟೆ. ಅವಳು ಬರಿತಾ ಇದ್ದಾಳೆ ಈಗ, ಅವನು ಅಲ್ಲಿದ್ದಾನೆ. ನೀವೇನು ಮಾಡಿದ್ರೇನು?
ನಂದು ಬರ್ಲಿಕ್ಕೆ.
ಹೌದಾ, ಮಾಡು ಮಾಡು. ನೋಡಿ ಈಗ ಮಳೆ ಬರ್ತಾ ಇದೆ ಸ್ನೇಹಿತರೆ. ಓ, ಮಳೆ ನಿಂತಿದೆ. ಆಗಿ ಯಜಮಾನ್ರು ಬಂದರೆ ಸ್ವಲ್ಪ ಚಹಾ ಮಾಡಿ ಬಜ್ಜಿ ಕೊಡ್ತೇನೆ. ನಾನು ಕತ್ಲೆ ಆಗಿದೆ, ಆರು ಮುಕ್ಕಾಲಾಗಿದೆ ಈಗ. ದೀಪ ಹಚ್ಚಿಬಿಡ್ತೇನೆ, ಲೇಟ್ ಆಯಿತು ಬಜ್ಜಿ ಮಾಡೋದ್ರೊಳಗಡೆ. ಮತ್ತೆ ನೋಡಿ ಸೀರೆ ನೋಡಿ, ಇವು ದೀಪಿಕಾ ಸಿಲ್ಕ್ ಅಂದರೆ ಪುರೋಹಿತ್ ಅಂತೇಳಿ ದೀಪಿಕಾ ಸಾಡಿ. ತುಂಬ ಅಂದರೆ ತುಂಬ ಕ್ವಾಲಿಟಿ ಮಸ್ತಾಗಿದೆ ಸ್ನೇಹಿತರೆ. ಇವು ಗೊತ್ತಾಕಿರ್ಬೋದು ನಿಮಗೆ ನೋಡಿ. ಪಲ್ಲು ಬಂದು ಈ ಥರ ಬಂದಿದೆ ಪಲ್ಲು, ಮತ್ತು ಪ್ಲೇನಲ್ಲಿ ಸಿ ಬ್ಲೌಸ್ ಬಂದಿದೆ ಈ ಥರ ಬಾರ್ಡ್ರ್ ಥರ. ತುಂಬ ಅಂದರೆ ತುಂಬ ಸ್ಮೂತಾಗಿ ಚೆನ್ನಾಗಿದ್ದಾವೆ ಮಾತ್ರ. ಯಾರಿಗೆಲ್ಲ ಬೇಕು ಅಂಥೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನನ್ನ ಹತ್ರ ಉಳಿದಿರೋದು ಕಲೆಕ್ಷನ್ ಬಂದು ಇಷ್ಟೇ ಇದೆ. ಇದರಲ್ಲಿ ಆರು ಸಾಡಿ ತರಿಸಿದೆ ನಾನು, ಎರಡು ಹೋಗಿದೆ, ನಾಲ್ಕಿದೆ. ನಿಮಗೆ ಯಾರಿಗೆಲ್ಲ ಬೇಕಂಥೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಇದನ್ನು ಮಾಡಿ ಸ್ನೇಹಿತರೆ. ನೋಡಿ, ಎರಡು ಮೆಕ್ಕೆಜೋಳನ ನಾನಿಲ್ಲಿ ತೊಗೊಂಡಿದ್ದೇನೆ. ಎರಡು ಮೆಕ್ಕೆಜೋಳನ ತೆನೆಯಿಂದ ಬಿಡಿಸ್ಕೊಂಡು ಕುಕ್ಕರಲ್ಲಿ ಕುದಿಸ್ಕೊಂಡಿದ್ದೇನೆ ನಾನು. ಒಂದು ಚೂರು ಉಪ್ಪು ಹಾಕಿ ಕುದಿಸಿದ್ದೇನೆ. ಇವನ್ನ ಫ್ರೈ ಮಾಡಿಲ್ಲ, ಏನಿಲ್ಲ. ನೋಡಿ ಈ ಥರ ನಮಗೆ ಇದಾಗಬೇಕು. ಕುದ್ದಿದೆ ಇದು ಚೆನ್ನಾಗಿ. ಎರಡು ಮೂರು ವಿಜಿಲನ್ನು ಬರ್ಸ್ಕೊಂಡೀನಿ ನಾನು. ಚೆನ್ನಾಗಿ ಕುದಿಸ್ಕೊಂಡು ಎತ್ತಿಟ್ಟಿರೋವಂಥದ್ದು ಇದು, ಹಸಿದಲ್ಲ. ನೋಡಿ ಇಲ್ಲಿ ನಾನೀಗ ಒಂದು ಗ್ಯಾಸ್ ಮೇಲೆ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತೇನೆ. ಇಲ್ಲಿ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಕಾಯಿಲಿ ಈಗ ಚೆನ್ನಾಗಿ. ನೋಡಿ ಎಣ್ಣೆ ಕಾದ ನಂತರ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆ ಎಲ್ಲ ಕಾದಿದೆ. ಇದಕ್ಕೆ ಈಗ ಸಣ್ಣದಾಗಿ ಹೆಚ್ಚಿಟ್ಟಿರೋಂಥದ್ದು ಒಂದು ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕ್ಯಾಬೇಜನ್ನು ಹಾಕ್ತಾ ಇದ್ದೀನಿ ನೋಡಿ. ಇದನ್ನು ನಾವೀಗ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ ಎಣ್ಣೆಯಲ್ಲಿ.
ಇದ್ರೊಟ್ಟಿಗೆ ಇನ್ನೊಂದು ಕೂಡ ಸೇರಿಸ್ತೇನೆ ನೋಡಿ. ಇದಕ್ಕೆ ಒಂದು ಚೂರು ಕ್ಯಾಪ್ಸಿಕಮ್, ಒಂದು ಫುಲ್ ಹಾಕಿಲ್ಲ, ಅದರಲ್ಲಿ ಅರ್ಧ ಹಾಕಿದ್ದೇನೆ. ಇದು ಎಷ್ಟು ಈಗ ಎಣ್ಣೆ ಒಳಗಡೆ ನಮಗೆ ಫ್ರೈ ಆಗಬೇಕು. ಇದರೊಟ್ಟಿಗೆ ಇನ್ನೂ ಒಂದು ಸೇರಿಸ್ತಾ ಇದ್ ನೋಡಿ, ಸ್ವಲ್ಪ ಬೀನ್ಸು. ಬೀನ್ಸ ಬೇಕಂದ್ರೆ ಹಾಕೊಳ್ಳಿ, ಬೇಡ ಆದ್ರೆ ಬಿಡಿ. ನಾನು ಮಕ್ಕಳಾದ್ರೆ ತಿಂತಾರಲ್ಲ, ಎಲ್ಲ ಥರ ತರಕಾರಿ ಹಾಕಿ ಮಾಡಿಕೊಡ್ಬೇಕಂತ ಹೇಳಿ ಇಲ್ಲಿ ಮಾಡ್ತಾ ಇದ್ದೀನಿ. ಇದು ಎಲ್ಲವನ್ನು ಈಗ ಚೆನ್ನಾಗಿ ಫ್ರೈ ಆಗಲಿ ನಮಗೆ. ನೋಡಿ, ಸ್ವಲ್ಪ ಫ್ರೈ ಆದ್ಮೇಲೆ ಒಂದು ಕಾಯಿ ಮೆಣಸನ್ನ ಕಟ್ ಮಾಡಿ ಹಾಕ್ತಾ ಇದ್ದೀನಿ ನಾನು. ಕಾಯಿ ಮೆಣಸು ಬೇಕಂದ್ರೆ ಹಾಕೊಳ್ಳಿ, ಬೇಡಾದ್ರೆ ಬಿಡಿ, ಆಪ್ಷನಲ್ ಅದು ಕೂಡ ನಿಮಗೆ. ಈಗ ಇದು ಚೆನ್ನಾಗಿ ಫ್ರೈ ಆಗಲಿ, ಇನ್ನೂ ಫ್ರೈ ಆಗಬೇಕು, ಮೆತ್ತಗಾಗಬೇಕು. ನೋಡಿ, ಬೇಗ ಫ್ರೈ ಆಗುತ್ತೆ ಅಂತೇಳಿ ಒಂಚೂರು ಉಪ್ಪನ್ನ ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ನಾನು ಅವಾಗಲೇ ಮೆಕ್ಕೆಜೋಳ ಬೇಯಿಸುವಾಗ ಕೂಡ ಹಾಕಿದ್ದೀನಿ, ಈಗ ಒಂಚೂರು ಹಾಕಿದ್ದೀನಿ. ನೋಡಿ, ಒಂದಿಷ್ಟು ಫ್ರೈ ಆಗಿದೆ, ಸಾಕು. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲೆನ ಆ್ಯಡ್ ಮಾಡ್ತಾ ಇದ್ದೀನಿ, ಜಾಸ್ತಿ ಬೇಡ. ನೋಡಿ, ಒಂದು ಕಾಲು ಟೀ ಸ್ಪೂನ್ ಅಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡರನ್ನು ಯೂಸ್ ಮಾಡ್ತಾ ಇದ್ದೀನಿ. ಮ್ಯಾಂಗೋ ಪೌಡರನ್ನು ಯೂಸ್ ಮಾಡ್ತಾ ಇದ್ದೀನಿ. ಮ್ಯಾಂಗೋ ಪೌಡರ್ ಇಲ್ಲ ಅನ್ನೋರು ಲಿಂಬೆ ರಸ ಹಾಕೊಳ್ಳಿ. ಸ್ಪೈಸಿ ಆಗಿರ್ಲಿ ಅಂಥೇಳಿ ಸ್ವಲ್ಪ ಚಾಟ್ ಮಸಾಲೆ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಅಷ್ಟು ಹಳದಿ ಹಾಕ್ತಾ ಇದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಈಗ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಸಾಲೆ ಒಂದುವರೆಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಮಿಕ್ಸ್ ಆದಮೇಲೆ ನಾವು ಬೇಯಿಸಿ ಏನು ಕಾಳು ಎತ್ತಿಟ್ಕೊಂಡಿದ್ದೀವಿ ಇದ್ರೊಳಗಡೆ ನೀರೆಲ್ಲ ಬಸಿದು ಹಾಕೊಳ್ಳಿ. ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ಎಲ್ಲ ಚೆನ್ನಾಗಿ. ನೋಡಿ, ಈ ಥರ ಮಕ್ಕಳಿಗೆ ಒಂದ್ಸತಿ ಮಾಡಿಕೊಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ನೋಡಿ, ಈಗ ಗ್ಯಾಸನ್ನು ಹೈ ಫ್ಲೇಮ್ ಇಟ್ಕೊಳ್ಳಿ, ಮಿಕ್ಸ್ ಮಾಡ್ಕೊಂಡ್ಬಿಡಿ ಎಲ್ಲವನ್ನು ಹೊಂದೋ ರೀತಿ. ನೋಡಿ, ನಾವು ಯಾವ್ಯಾವ ಥರ ಎಲ್ಲ ಥರ ಮಾಡಿರ್ತೀವಿ, ಮೆಕ್ಕೆಜೋಳ ಸುಟ್ಟು ಬೇಯಿಸಿ ಹಾಕಿ ಮಾಡಿ ತಿಂದಿರ್ತೀವಿ. ಈ ಥರ ಒಂದ್ಸತಿ ನೀವು ಚಾಟ್ಸ್ ಅಂತೇಳಿ ಮಾಡ್ಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿರತ್ತೆ, ಆರೋಗ್ಯಕ್ಕಂತೂ ಇನ್ನೂ ಒಳ್ಳೇದು ಸ್ನೇಹಿತರೆ. ಈಗ ಲಾಸ್ಟಲ್ಲಿ ಇದಕ್ಕೆ ನಾನು ಸ್ವಲ್ಪ ಕ್ಯಾರೆಟನ್ನು ತುರಿದಿಟ್ಟಿದ್ದೆ, ಅದನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನ ಮಿಕ್ಸ್ ಮಾಡಿಬಿಡ್ತೇನೆ. ಇದು ತುರಿದಿಟ್ಟಿರುವಂಥ ಕ್ಯಾರೆಟ್ ಅಲ್ವಾ, ಅದಕ್ಕಾಗಿ ಮೇಲ್ಗಡೆನೆ ಹಾಕ್ತಾ ಇದ್ದೀನಿ. ಇದಕ್ಕೆ ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತೇನೆ. ನೋಡಿ ನೋಡಿ ಕೊತ್ತಂಬರಿ ಸೊಪ್ಪು ಇದು ಕೂಡ ಹಾಕೊಂಡ್ಬಿಟ್ಟೆ. ಈಗ ಇದನ್ನು ನಾನೀಗ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ.
ನೋಡಿ, ಈಗ ನಿಮಗೆ ಸರ್ವ್ ಮಾಡಿ ಕೂಡ ನಾನು ತೋರಿಸ್ತಾ ಇದ್ದೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಸ್ವೀಟ್ ಕಾರ್ನ್ದು ಚಾಟ್ಸ್ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟು. ನಾನಂತೂ ಟೇಸ್ಟ್ ಮಾಡಿ ನೋಡಿದೆ ಸ್ನೇಹಿತರೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. ಈ ಥರ ಮಕ್ಕಳಿಗೂ ಮಾಡಿ ಕೊಡಿದ್ದು ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ಯಾವ್ಯಾವ ಥರ ಮಾಡ್ಕೊಂಡು ತಿನ್ನೋ ಬದಲು ಈ ಥರ ಮಾಡ್ಕೊತೀನಿ. ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.